ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಸಹಾಯಕಿಯರ ನೇಮಕಾತಿಗೆ ಸರ್ಕಾರದ ಮಾರ್ಗಸೂಚಿಗಳು ಹಾಗೂ ಅದರ ನೇಮಕಾತಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಯಾವೆಲ್ಲ ಜಿಲ್ಲೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಮತ್ತು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇರತಕ್ಕಂತಹ ಮಾನದಂಡಗಳು ಏನೇನು ಅಂತಕ್ಕಂಥ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಲೈವ್ ಆಗಿ ತೋರಿಸ್ತಾ ಹೋಗ್ತೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ಯಾವ ಜಿಲ್ಲೆಗಳನ್ನು ತೋರಿಸ್ತಾ ಇದೀನೋ ಆ ಜಿಲ್ಲೆಗಳಿಗೆ ಮಾತ್ರ ಅಲ್ಲಿ ಸಂಬಂಧಿಸಿದಂತೆ ಅಂಗನವಾಡಿ ಟೀಚರು ಹಾಗೂ ಹೆಲ್ಪರ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಸೊ ಇಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಯಾವ ವೆಬ್ಸೈಟ್ನಲ್ಲಿ ನಾವು ಸಲ್ಲಿಸಬೇಕು ಅಂತಕ್ಕಂಥ ಮುಂತಾದ ಮಾಹಿತಿಯನ್ನ ಲೈವ್ ಆಗಿ ತೋರಿಸ್ತೀನಿ. ಯಾರು ಕೂಡ ಅರ್ಧಂಬರ್ಧ ವಿಡಿಯೋ ನೋಡಿ ದಯವಿಟ್ಟು ಕಮೆಂಟ್ ಮಾಡಬೇಡಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ, ಏನಾದರೂ ನಿಮ್ಗೆ ಅರ್ಥ ಆಗದಿದ್ರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದ್ರೆ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಕ್ಕಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನೋಡೋಣ. ಇಲ್ಲಿ ನಾನು ತೋರಿಸಿರ್ತಕ್ಕಂತಹ ಒಂದು ವೆಬ್ಸೈಟ್ ಅಲ್ಲಿ ಈ ರೀತಿ ಬರುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ. ಸೊ ಈ ಒಂದು ವೆಬ್ಸೈಟ್ ನ ಲಿಂಕ್ ಅನ್ನ ನನ್ನ ಒಂದು ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅದರ ಮೇಲೆ ಕ್ಲಿಕ್ ಮಾಡಿ ಡೈರೆಕ್ಟ್ ಆಗಿ ನೀವು ಇಲ್ಲಿ ಈ ಒಂದು ವೆಬ್ಸೈಟ್ಗೆ ನೀವು ಬರ್ಬೋದಾಗಿದೆ. ಸೊ ಇಲ್ಲಿ ಬಳಕೆದಾರರ ಕೈಪಿಡಿ ಅಂತ ಇದೆ. ಅಂದ್ರೆ ನಾವು ಅಂಗನವಾಡಿ ಟೀಚರು ಮತ್ತು ಹೆಲ್ಪರ್ ಹುದ್ದೆಗಳಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು, ಅಲ್ಲಿ ಹೇಗೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಈ ಒಂದು ಕೈಪಿಡಿಯಲ್ಲಿ ನಮ್ಗೆ ಸಿಗುತ್ತೆ. ಸೊ ಅಂಗನವಾಡಿ ಕಾರ್ಯಕರ್ತೆ, ಮಿನಿ ಕಾರ್ಯಕರ್ತೆಯರ ಒಂದು ಮಾರ್ಗಸೂಚಿಗಳೇನು, ಕಳೆದ ವರ್ಷದಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ. ಸೊ ಈ ಒಂದು ಅಂಗನವಾಡಿ ನೇಮಕಾತಿಯಲ್ಲಿ ಸೊ ದಯವಿಟ್ಟು ಅರ್ಜಿಯನ್ನ ಸಲ್ಲಿಸೋದಕ್ಕಿಂತ ಮುಂಚೆ ಆ ಒಂದು ಮಾರ್ಗಸೂಚಿಗಳು ಏನೇನಿದಾವೆ ಅಂತ ಮುಂತಾದ ಮಾಹಿತಿಯನ್ನು ನೋಡ್ಕೊಳ್ಳೋದು ಒಳ್ಳೇದ. ನಂತರ ಇಲ್ಲಿ ಕಾಣ್ತಕ್ಕಂತಹ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರ ಅಂಗನವಾಡಿ ಸಹಾಯಕರ ಹುದ್ದೆಗಳ ಅರ್ಜಿ ಸಲ್ಲಿಸಿ ಅಂತಿದೆಯಲ್ಲ, ಅದರ ಮೇಲೆ ನಾವಿಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಮಾಡ್ಕೊಂಡ ನಂತರ ಈ ರೀತಿ ಬರುತ್ತೆ ಅದು. ಸೊ ಇಲ್ಲಿ ನಮಗೆ ಈ ತರ ಮೊದಲನೇದಾಗಿ ಜಿಲ್ಲೆ ಆಯ್ಕೆ ಮಾಡ್ಕೊಳ್ಳೋದು ಬರುತ್ತೆ. ಪ್ರಾಜೆಕ್ಟ್ ನೇಮ್ ಅಂದ್ರೆ ಆ ಜಿಲ್ಲೆಯಲ್ಲಿ ಯಾವೆಲ್ಲ ಗ್ರಾಮಗಳಿಗೆ ಅಥವಾ ಊರುಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂಗನವಾಡಿಗಳಿಗೆ, ಆ ಒಂದು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಅಧಿಸೂಚನೆ ಸಂಖ್ಯೆ ಅಂದ್ರೆ ಅಂಗನವಾಡಿ ಟೀಚರು ಮತ್ತು ಹೆಲ್ಪರ್ಗೆ ಒಂದೊಂದು ಅಧಿಸೂಚನೆ ಸಂಖ್ಯೆ ಕೊಟ್ಟಿರ್ತಾರೆ. ಸೊ ನೀವು ಅದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಾವು ಅಧಿಸೂಚನೆ ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು ಆಟೋಮೆಟಿಕ್ ಆಗಿ ಇಲ್ಲಿ ಹುದ್ದೆ ಆಯ್ಕೆ ಮಾಡ್ಕೊಳ್ಳುತ್ತೆ. ಸೊ ನೀವು ಕಾಸ್ಟ್ ಯಾವುದು ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ನಿಮ್ಗೋಸ್ಕರ ಈ ಒಂದು ಅರ್ಜಿಯನ್ನು ಯಾವ ರೀತಿ ಸಲ್ಲಿಸ್ಬೇಕು ಅಂತಕ್ಕಂಥ ಮುಂತಾದ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದ್ರೆ ಈ ವಿಡಿಯೋ ಲೆಂತಿ ಆಗತ್ತೆ. ಸೊ ಈ ವಿಡಿಯೋದಲ್ಲಿ ನಾವು ಮಾನದಂಡಗಳನ್ನು ನೋಡಬೇಕಾಗತ್ತೆ. ಕೆಲವು ನನ್ನ ಸಹೋದರಿಯರು ಅವ್ರಿಗೆ ಸಂಪೂರ್ಣವಾಗಿ ಗೊತ್ತಿಲ್ಲ, ಇಲ್ಲಿ ಅಂಗನವಾಡಿ ಟೀಚರ್ಗೆ ಯಾವೆಲ್ಲ ಮಾನದಂಡಗಳಿದಾವೆ ಅಂತಕ್ಕಂಥ ಮಾಹಿತಿ ಅವ್ರಿಗೆ ಸರಿಯಾದಂತ ಮಾಹಿತಿ ಇಲ್ಲ. ಸೊ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಾನು ಮಾನದಂಡಗಳೇನು, ಅರ್ಜಿ ಸಲ್ಲಿಸಲಿಕ್ಕೆ ಇರತಕ್ಕಂಥ ವಿದ್ಯಾರ್ಹತೆ ಏನು, ವಯೋಮಿತಿ ಏನು, ಹಾಗೆ ಅದನ್ನ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು ಅಂತಕ್ಕಂಥ ಮುಂತಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ನಾವು ಡಿಸ್ಟಿಕ್ಗಳನ್ನು ನಾವು ನೋಡೋದಾದ್ರೆ, ಇಲ್ಲಿ ಸೆಲೆಕ್ಟ್ ಡಿಸ್ಟಿಕ್ ಅಂತಿದೆಯಲ್ಲ, ಇಷ್ಟು ಡಿಸ್ಟಿಕ್ಗೆ ಮಾತ್ರ ಇಲ್ಲಿ ಅಂಗನವಾಡಿ ಟೀಚರ್ ಮತ್ತು ಹೆಲ್ಪರ್ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಯಾವಂದ್ರೆ ಬೆಂಗಳೂರು ಅರ್ಬನ್ ಅಂತ ಒಂದಿದೆ, ಬೆಂಗಳೂರು ರೂರಲ್ ಇದೆ, Belagavi, Bidar, Haveri, Tumakur. ಈ ಒಂದು ಐದಾರು ಜಿಲ್ಲೆ, ಐದು ಜಿಲ್ಲೆಗಳಿಗೆ ಮಾತ್ರ ಇಲ್ಲಿ ಅಂಗನವಾಡಿ ಖಾಲಿ ಇರತಕ್ಕಂತಹ ಹುದ್ದೆಗಳಿಗೆ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಸೊ ನಾವಿಲ್ಲಿ ಮೊದಲಿಗೆ ಜಿಲ್ಲೆಯನ್ನ ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನಿಮ್ದು ಈ ಜಿಲ್ಲೆಯಲ್ಲಿ ಬರ್ತಕ್ಕಂಥವ್ರು ಜಿಲ್ಲೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ Haveri ಜಿಲ್ಲೆಯನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಕ್ಕೆ ಅಂತಕ್ಕಂಥ ಸೆಲೆಕ್ಟ್ ಪ್ರಾಜೆಕ್ಟ್ ಮೇಲೆ ನಾನು ಕ್ಲಿಕ್ ಮಾಡಿದ್ರೆ ಅದು ಯಾವೆಲ್ಲ ಗ್ರಾಮಗಳಿಗೆ, ತಾಲೂಕುಗಳಿಗೆ ಅರ್ಜಿ ಆಹ್ವಾನಿಸಲಾಗಿದೆ, ಈ ರೀತಿ ಅದು ಮಾಹಿತಿ ಬರುತ್ತೆ. ಸೊ ನಾ ಇದನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಸಂಪೂರ್ಣವಾಗಿ. ಸೊ ಇದು ಈ ರೀತಿಯಾಗಿ ಆನ್ಲೈನ್ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಇದನ್ನ ನೀವು ಚೆಕ್ಔಟ್ ಕೂಡ ಮಾಡ್ಬೋದು. ಈ ಒಂದು ಅಪ್ಲಿಕೇಶನ್ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಇರ್ತಕ್ಕಂತಹ ಒಂದು ಲಿಂಕ್ ಅನ್ನ ನನ್ನ ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಕೋಬಹುದು. ಬನ್ನಿ, ಹಾಗಾದ್ರೆ ಇದರ ಒಂದು ಮಾರ್ಗಸೂಚಿಗಳೇನು ಅಂತ ನೋಡೋಣ. ಇಲ್ಲಿ ನಾವು ಕಳೆದ ವರ್ಷದಲ್ಲಿ ಒಂದು ಮಾರ್ಗಸೂಚಿಯನ್ನ, ನಡಾವಳಿಯನ್ನ ಇಲ್ಲಿ ಸರ್ಕಾರ ಹೊರಡಿಸಿತ್ತು. ಈ ಒಂದು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಂಬಂಧಿಸಿದಂಗೆ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರನ್ನ ಆಯ್ಕೆ ಮಾಡುವಲ್ಲಿ ಹೊರಡಿಸಿದಂತಹ ಮಾರ್ಗಸೂಚಿಗಳೇನು ಅಂತ ಕಳೆದ ವರ್ಷದಲ್ಲಿ ಅನೇಕ ಬದಲಾವಣೆಗಳನ್ನ ಮಾಡಿದ್ರು. ಸೊ ಅದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ, ಸೊ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಹೆಲ್ಪರ್ಗೆ ಇರ್ತಕ್ಕಂತಹ ಆಯ್ಕೆಗೆ ಮಾನದಂಡಗಳೇನು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಮೊದಲನೇದಾಗಿ ಅರ್ಹತೆ. ಅವ್ರಿಗೆ ಏನು ಎಲಿಜಿಬಿಲಿಟಿ ಇರ್ಬೇಕಾಗುತ್ತಪ್ಪ ಅಂದ್ರೆ, ಈ ಒಂದು ಅಂಗನವಾಡಿ ಟೀಚರ್ ಮತ್ತು ಹೆಲ್ಪರ್ಗೆ ಅವರು ಮಹಿಳೆಯರಾಗಿರ್ಬೇಕಾಗತ್ತೆ. ಮೊದಲನೇದ್ದು ಮೇನ್ ಕಂಡೀಷನ್, ಮಹಿಳೆಯರೇ ಸಲ್ಲಿಸಬೇಕು, ಪುರುಷರಿಗೆ ಬರೋದಿಲ್ಲ. ಸೊ ನಂತರ ವಯೋಮಿತಿ ಏನಿರುತ್ತೆ ಇಲ್ಲಿ ನಾವು ನೋಡೋದಾದ್ರೆ, ಸಾಕಷ್ಟು ಗೊಂದಲಗಳಿದ್ದು ಈ ಒಂದು ವಯೋಮಿತಿಗೆ. ಇಲ್ಲಿ ಸ್ಪಷ್ಟವಾಗಿ ಅವ್ರು ಕೊಟ್ಟಿದ್ದಾರೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಹುದ್ದೆಗೆ ಅರ್ಜಿ ಸಲ್ಲಿಸಲು 19ರಿಂದ 35 ವರ್ಷ ವಯೋಮಿತಿ ಒಳಗಿನ ಹೆಣ್ಣು ಮಕ್ಕಳು ಮತ್ತು ಮಹಿಳಾ ಲಿಂಗತ್ವ ಅಲ್ಪಸಂಖ್ಯಾತರು ಅರ್ಜಿ ಸಲ್ಲಿಸಬಹುದು ಮತ್ತು ವಿಕಲಚೇತನರಿಗೆ 10 ವರ್ಷಗಳ ವಯೋಮಿತಿ ಸಡಲಿಕೆ ಇರುತ್ತದೆ. ಸೊ ಇಲ್ಲಿ ಮಹಿಳೆಯರಿಗೆ 19 ವರ್ಷ ಕನಿಷ್ಠ ವಯಸ್ಸಾಗಿರ್ಬೇಕು, 35 ವರ್ಷ ಗರಿಷ್ಠ ಆಗಿರ್ಬೇಕು. PH ಅಂದ್ರೆ ವಿಶೇಷ ಚೇತನ ಉಳ್ಳವರಿಗೆ 10 ವರ್ಷಗಳ ಒಂದು ಸಡಲಿಕೆ ಇರುತ್ತೆ ಅವರಿಗೆ. ಸೊ ನೆಕ್ಸ್ಟ್ ಇಲ್ಲಿ ಸ್ಥಳೀಯತೆ ಅಂತ ಇದೆ. ಇಲ್ಲಿ ಮೂರನೇದ್ದು ಏನಪ್ಪಾ ಅಂದ್ರೆ ಸ್ಥಳೀಯತೆ. ಅಂದ್ರೆ ನಾವು ಯಾವ ಒಂದು ಜಿಲ್ಲೆ, ತಾಲೂಕು ಯಾವುದಕ್ಕೆ ನಾವು ಸಂಬಂಧಪಟ್ಟಿರ್ತೀವೋ ಆ ಜಿಲ್ಲೆಯವರು ಮಾತ್ರ ಅದನ್ನ ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹರಾಗಿರ್ತಾರೆ. ಸೊ ಬೇರೆ ತಾಲೂಕು, ಬೇರೆ ಜಿಲ್ಲೆಯವರಲ್ಲಿ ಅರ್ಜಿ ಸಲ್ಲಿಸಲಿಕ್ಕೆ ಆದ್ಯತೆ ಇರೋದಿಲ್ಲ. ಸೊ ಅಲ್ಲಿ ಮೊದಲಿಗೆ ಸ್ಥಳೀಯರಿಗೆ ಆದ್ಯತೆ ಇರುತ್ತೆ. ಸೊ ಇಲ್ಲಿ ಅಂಗನವಾಡಿ ಟೀಚರ್ಗೆ ಅವರ ವಿದ್ಯಾರ್ಹತೆ ಏನಂತ ನಾವು ನೋಡೋದಾದ್ರೆ, ಕ್ವಾಲಿಫಿಕೇಶನ್ ನೋಡೋದಾದ್ರೆ, ಅವರಿಗೆ ಅವರು SSLC, ಕನಿಷ್ಠ SSLC ತೇರ್ಗಡೆ ಹೊಂದಿರಬೇಕಾಗತ್ತೆ. SSLC ಅಲ್ಲಿ ಕನ್ನಡ ಭಾಷೆಯನ್ನ ಪ್ರಥಮ ಭಾಷೆಯನ್ನಾಗಿ ಓದಿರ್ಬೇಕಾಗತ್ತೆ.
ಸೊ ನಾವಿಲ್ಲಿ ನಾಲ್ಕನೇ ಆಪ್ಷನ್ ನಾವು ನೋಡೋದಾದ್ರೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಟೀಚರ್ಗೆ ಇರ್ತಕ್ಕಂತಹ ಕ್ವಾಲಿಫಿಕೇಶನ್ ಏನು ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಅವರು PUC ಯನ್ನ ಪಾಸ್ ಆಗಿರ್ಬೇಕಾಗಿರುತ್ತೆ. ಈ ಮೊದಲು SSLC ಅಂತ ಇತ್ತು. ಸೊ ಕಳೆದ ವರ್ಷದಿಂದ ಅವ್ರಿಗೆ PUC ಅನ್ನು ಮಾಡಿದ್ದಾರೆ. ಅದೇ ಅಲ್ಲದೆ ಮತ್ತೆ SSLC ಯಲ್ಲಿ ಕನ್ನಡ ಭಾಷೆಯನ್ನ ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯನ್ನಾಗಿ ಅವರು ಕಡ್ಡಾಯವಾಗಿ ಓದಿರ್ಲೇಬೇಕು. ಸೊ ಇದು PU anganwadi ಟೀಚರ್ಗೆ ಇರ್ತಕ್ಕಂಥ ವಿದ್ಯಾರ್ಹತೆ. ಇದಕ್ಕಿಂತ ಹೆಚ್ಚಾಗಿ ಅವರು DSRTC ಇಂದ ಅಥವಾ ECCE course, diploma course, GOC, NTT ಇವೆಲ್ಲ ಕೋರ್ಸ್ಗಳಿದ್ರೆ ಅವರಿಗೆ ಬೋನಸ್ ಅಂಕಗಳನ್ನು ಅವರು ನೀಡ್ತಾರೆ. ಅದರ ಮೂಲಕ ಅವರು ಕೂಡ ಪ್ರಾತಿನಿಧ್ಯತೆ ಸಿಗುತ್ತೆ ಅಂಗನವಾಡಿ ಟೀಚರ್ ನೇಮಕಾತಿಯಲ್ಲಿ. ಸೊ ಅದೇ ರೀತಿಯಾಗಿ ಅವರು ಹೆಲ್ಪರ್ಗೆ ವಿದ್ಯಾರ್ಹತೆಯಲ್ಲಿ ನಾವು ನೋಡೋದಾದ್ರೆ SSLC ಮಾಡಿದ್ದಾರೆ. ಮೊದಲು 7th ಅಂತ ಇತ್ತು ಹೆಲ್ಪರ್ಗೆ. ಸೊ ಇಲ್ಲಿ ಅವ್ರಿಗೆ SSLC ಮಾಡಿದ್ದಾರೆ. ಅಂಗನವಾಡಿ ಟೀಚರ್ಗೆ PUC ಮಾಡಿದ್ದಾರೆ, ಹೆಲ್ಪರ್ಗೆ SSLC ಮಾಡಿದ್ದಾರೆ. ಇನ್ನ ಇಲ್ಲಿ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಯಾರಿಗೆ ಆದ್ಯತೆ ಇರುತ್ತೆ, ಆಯ್ಕೆಗೆ ಮೊದಲಿಗೆ ಯಾರಿಗೆ ಆದ್ಯತೆ ಇರುತ್ತೆ ಅಂತ ನೋಡೋದಾದ್ರೆ, ಮೊದಲಿಗೆ ಆಸಿಡ್ ದಾಳಿಗೆ ತುತ್ತಾದಂತಹ ಮಹಿಳೆಯರು, ಇಲಾಖೆ ಸಂಸ್ಥೆಗಳ ನಿವಾಸಿಗಳ ಆಯ್ಕೆ ಮತ್ತು ವಿಧವೆಯರ ಆಯ್ಕೆ, ಅಂಗವಿಕಲರ ಆಯ್ಕೆ. ಸೊ ಇವ್ರಿಗೆ ಮೊದಲ ಪ್ರಾತಿನಿಧ್ಯತೆ ಸಿಗುತ್ತೆ. ಸೊ ನಾವು ಸಾಮಾನ್ಯರಿದ್ರೆ ಅವ್ರಿಗೆ ಮೊದಲ ಪ್ರಾತಿನಿಧ್ಯತೆ ಸಿಗಲ್ಲ. ಆ ಒಂದು ವಾರ್ಡು ಅಥವಾ ಆ ಊರಲ್ಲಿ ನೊಂದ ಮಹಿಳೆಯರಾಗಿರ್ಬೋದು ಅಥವಾ ವಿಡೋ ಮಹಿಳೆಯರಾಗಿರ್ಬೋದು ಅಥವಾ PH ಮಹಿಳೆಯರಾಗಿರ್ಬೋದು, ಅವರಿಗೆ ಮೊದಲಿಗೆ ಏನಿರುತ್ತಪ್ಪ ಅಂದ್ರೆ ಪ್ರಾಶಸ್ತ್ಯ ಇರುತ್ತೆ, ಅರ್ಜಿಯಲ್ಲಿ ಸಲ್ಲಿಸಲಿಕ್ಕೆ ಪ್ರಾಶಸ್ತ್ಯ ಇರುತ್ತೆ. ಸೊ ನಾವಿಲ್ಲಿ ಆನ್ಲೈನ್ ಅರ್ಜಿಯೊಂದಿಗೆ ಲಗತ್ತಿಸಬೇಕಾದಂತಹ ದಾಖಲೆಗಳೇನು? ಮೊದಲನೇದಾಗಿ ಅರ್ಜಿ ನಿಗದಿತ ನಮೂನೆಯಲ್ಲಿ ಆನ್ಲೈನ್, ಅಂದ್ರೆ ನಾವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ, ಮ್ಯಾನುವಲ್ ಇರಲ್ಲ ಇದು. ಸೊ ನಾವು ಅರ್ಜಿಯನ್ನ ಆನ್ಲೈನ್ ಅಲ್ಲೇ ಸಲ್ಲಿಸಬೇಕಾಗತ್ತೆ. ಅದರ ಜೊತೆಗೆ ಜನ್ಮ ದಿನಾಂಕ ಇರತಕ್ಕಂತಹ ಜನನ ಪ್ರಮಾಣ ಪತ್ರ ಆಗಿರ್ಬೋದು ಅಥವಾ SSLCಯ ಒಂದು ಅಂಕಪಟ್ಟಿಯನ್ನ ನಾವು ಲಗತ್ತಿಸಬೇಕಾಗತ್ತೆ. ಮೂರನೇದಾಗಿ ವಿದ್ಯಾರ್ಹತೆಯ ಅಂಕಪಟ್ಟಿ, ಅಂದ್ರೆ ನೀವು ಅಂಗನವಾಡಿ ಟೀಚರ್ಗೆ PUC ಕೊಡ್ಬೇಕಾಗತ್ತೆ, ಹೆಲ್ಪರ್ಗೆ SSLC ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ನಾಲ್ಕನೇದು ತಹಸೀಲ್ದಾರ್ ಅವರಿಂದ ಪಡೆದಿರ್ತಕ್ಕಂತಹ 3 ವರ್ಷದೊಳಗೆ ಇರ್ಬೇಕದು ಸರ್ಟಿಫಿಕೇಟ್, ವಾಸಸ್ಥಳ ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಅಭ್ಯರ್ಥಿಯ ಜಾತಿ ಪ್ರಮಾಣ ಪತ್ರ ಕೊಡ್ಬೇಕಾಗತ್ತೆ. ವಿಡೋ ಆಗಿದ್ರೆ ಪತಿಯ ಮರಣ ಪ್ರಮಾಣ ಪತ್ರ ಕೊಡ್ಬೇಕಾಗತ್ತೆ. PH ಇದ್ರೆ ನೀವು PH certificate ಅನ್ನು ಕೊಡ್ಬೇಕಾಗತ್ತೆ. ಅಕಸ್ಮಾತ್ ಆಗಿ ನೀವು ಏನಾದ್ರೂ ಡಿವೋರ್ಸಿ ಆಗಿದ್ರೆ ನಿಮ್ಮ ಒಂದು ಡಿವೋರ್ಸ್ ಇದನ್ನ ಡಾಕ್ಯುಮೆಂಟ್ ಅನ್ನು ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ದೇವದಾಸಿ ಮಹಿಳೆಯರು ಇದ್ರೆ ಅವರು ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ವತಿಯಿಂದ ಕೊಡ್ತಕ್ಕಂತಹ ಒಂದು ಪಟ್ಟಿಯಲ್ಲಿ ಇರ್ಬೇಕಾಗತ್ತೆ. ಸೊ ಅದರ ಒಂದು ಸರ್ಟಿಫಿಕೇಟ್ ಅನ್ನು ಕೂಡ ನೀವು ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಯಾವ್ದಾದ್ರು ಒಂದು ಸುಧಾರಣಾ ಸಂಸ್ಥೆ ಅಥವಾ ಮಹಿಳಾ ನಿಲಯಗಳ ನಿವಾಸಿಯಾಗಿದ್ರೆ ಅಲ್ಲಿ ಕನಿಷ್ಠ 3 ವರ್ಷ ಸೇವೆ ಸಲ್ಲಿಸಬೇಕಾಗತ್ತೆ. ನೀವು ಅಲ್ಲಿ ಸಲ್ಲಿಸಿದಂತಹ ಸೇವೆಯ ಬಗ್ಗೆ ನೀವು ದೃಢೀಕರಣವನ್ನ ಅಥವಾ ಪ್ರಮಾಣ ಪತ್ರವನ್ನು ನೀವು ಇಲ್ಲಿ ಕೊಡಬೇಕಾಗತ್ತೆ. ಅದೇ ರೀತಿಯಾಗಿ ಯೋಜನಾ ನಿರಾಶ್ರಿತರಾಗಿದ್ರೆ ಅದರ ಒಂದು ಸರ್ಟಿಫಿಕೇಟ್ ಅನ್ನು ತಹಸೀಲ್ದಾರ್ ಅವರಿಂದ ಪಡೆದು ಕೊಡಬೇಕಾಗತ್ತೆ. ಅದರ ಜೊತೆಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಮತ್ತು ಗುರುತಿನ ಚೀಟಿಗೆ ಸಂಬಂಧಿಸಿದಂತಹ ಮತದಾರರ ಒಂದು ಚೀಟಿಯನ್ನ ನೀವು ಇಲ್ಲಿ ಲಗತ್ತು ಮಾಡಿ ಕೊಡ್ಬೇಕಾಗತ್ತೆ ಆಫೀಸ್ಗೆ. ಸೊ ಇಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಆಗತ್ತಂದ್ರೆ, ಅಲ್ಲಿ ಸಮಿತಿಗಳಿರ್ತವೆ ನಮಗೆ ಜಿಲ್ಲಾ ಹಂತದಲ್ಲಿ. ಇಲ್ಲಿ ತೋರಿಸಿದ ಹಾಗೆ ಈ ರೀತಿಯಾದಂತ ಒಂದು ಸಮಿತಿ ಇರುತ್ತೆ. ಇವರೆಲ್ಲ ಕೂತ್ಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಪರಿಶೀಲನೆ ಮಾಡ್ತಾರೆ. ಸರಿ ಇದ್ರೆ ಅವರು ನಿಮ್ಮ ಒಂದು ನೇಮಕಾತಿಯನ್ನ ಮಾಡಿಕೊಳ್ತಾರೆ. ಸೊ ಈ ರೀತಿಯಾಗಿ ಅಂಗನವಾಡಿ ಟೀಚರ್ಗೆ ಇರ್ತಕ್ಕಂತಹ ಮಾನದಂಡಗಳಾಗಿದ್ದಾವೆ. ಸೊ ಇವೆಲ್ಲ ದಾಖಲೆಗಳನ್ನು ಕೂಡ ನಾವು ಇಟ್ಟುಕೊಂಡು ಆನ್ಲೈನ್ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋದಲ್ಲಿ ಸದ್ಯಕ್ಕೆ ಕರೆದಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಖಾಲಿ ಇರ್ತಕ್ಕಂತಹ ಅಂಗನವಾಡಿ ಟೀಚರ್ ಹುದ್ದೆಗಳಿಗೆ ಇರ್ತಕ್ಕಂತಹ ಮಾನದಂಡಗಳು ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಈ ಒಂದು ಅಂಗನವಾಡಿ ಟೀಚರ್ಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ತಗೊಂಡ್ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ವಂದನೆಗಳು.